Audio Jungle.
ಕಲ್ಪತರು ನಾಡಿನಲ್ಲೊಂದು ಮನ ಕಲಕುವ ಘಟನೆ. ತಿಪಟೂರು ನಗರದ ಹುಳಿಯಾರು ರಸ್ತೆಯಲ್ಲಿ ಶಾಲೆ ಮುಗಿಸಿಕೊಂಡು ಮನೆಗೆ ವಾಪಸ್ ಆಗುವ ಸಂದರ್ಭದಲ್ಲಿ ಪ್ರಶಾಂತ ವೈನ್ಸ್ ಮುಂಭಾಗ ಕಳೆದ ಮಂಗಳವಾರ ಸಂಜೆ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಏಳನೇ ತರಗತಿಯ ವಿದ್ಯಾರ್ಥಿನಿ ಚಂದನ ವಿ, ವಯಸ್ಸು ಹದಿಮೂರು ವರ್ಷ, ರಸ್ತೆ ಅಪಘಾತದಲ್ಲಿ ತೀವ್ರವಾಗಿ ಪೆಟ್ಟುಬಿದ್ದ ಪರಿಣಾಮ ಹಾಸನ ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯಲಾಯಿತು. ನಂತರ ಖಾಸಗಿ ಆಸ್ಪತ್ರೆ ಒಂದರಲ್ಲಿ ಕಳೆದ ನಾಲ್ಕು ಐದು ದಿನಗಳಿಂದ ಚಿಕಿತ್ಸೆ ನೀಡಲಾಗುತ್ತಿತ್ತು. ವಿದ್ಯಾರ್ಥಿನಿಯ ತಲೆಗೆ ತೀವ್ರ ಪೆಟ್ಟು ಬಿದ್ದ ಪರಿಣಾಮ ಮೆದುಳು ಸಂಪೂರ್ಣವಾಗಿ ನಿಷ್ಕ್ರಿಯಗೊಂಡಿತ್ತು. ಚಿಂತಾಜನಕ ಸ್ಥಿತಿಯಲ್ಲಿದ್ದ ವಿದ್ಯಾರ್ಥಿನಿ ಚಿಕಿತ್ಸೆಗೆ ಸ್ಪಂದಿಸದ ಕಾರಣ ಮೆದುಳು ಸಂಪೂರ್ಣವಾಗಿ ವಿದ್ಯಾರ್ಥಿನಿಗೆ ನೀಡುತ್ತಿರುವ ಚಿಕಿತ್ಸೆ ಫಲಿಸುವುದಿಲ್ಲ ಎಂಬುದು ವೈದ್ಯರು ಖಚಿತಪಡಿಸಿದ ನಂತರ ವಿದ್ಯಾರ್ಥಿನಿ ಚಂದನ ವೀರವರ ತಂದೆ ವಸಂತ್ ಕುಮಾರ್, ತಾಯಿ ದಿವ್ಯಾ ಇದೀಗ ತನ್ನ ಮಗಳ ಅಂಗಾಂಗ ದಾನ ಮಾಡಿ ಮಗಳ ಸಾವಿನಲ್ಲೂ ಸಾರ್ಥಕತೆ ಮೆರೆದಿರುವ ಘಟನೆ ತಿಪಟೂರಿನಲ್ಲಿ ನಡೆದಿದೆ. ಅಪ್ರಾಪ್ತ ಬಾಲಕಿಯ ಅಂಗಾಂಗ ದಾನ ಮಾಡಿರುವುದು ಜಿಲ್ಲೆಯಲ್ಲಿ ಇದೇ ಪ್ರಥಮ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿರುವ ಮಾತು. ನಗರದ ಹಾಸನ ವೃತ್ತದಿಂದ ಬಿಎಚ್ ರಸ್ತೆಯ ಮೂಲಕ ಹಳೇಪಾಳ್ಯದ ಅವರ ಮನೆಯವರೆಗೆ ಚಂದನಾಳ ಪಾರ್ಥಿವ ಶರೀರವನ್ನು ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಸಾರ್ವಜನಿಕರ ಹಾಗೂ ಸಹಕಾರಿ ಅಧಿಕಾರಿಗಳ ಸಹಕಾರ ಗೌರವಗಳೊಂದಿಗೆ ಮೆರವಣಿಗೆಯ ಮೂಲಕ ಕರೆತರಲಾಯಿತು. ಇನ್ನು ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯ ಸಿಬ್ಬಂದಿ ವಿದ್ಯಾರ್ಥಿನಿಗೆ ಶ್ರದ್ಧಾಂಜಲಿಯೊಂದಿಗೆ ಒಂದು ದಿನಗಳ ಕಾಲ ಶಾಲೆಗೆ ರಜೆ ಘೋಷಣೆ ಮಾಡಿದ್ದು, ತಂದೆ ತಾಯಿಯ ಈ ನಿರ್ಧಾರಕ್ಕೆ ಜಿಲ್ಲೆಯಾದ್ಯಂತ ಅಪಾರ ಮೆಚ್ಚುಗೆ ವ್ಯಕ್ತವಾಗಿದೆ. ಪಾರ್ಥಿವ ಶರೀರದ ಮೆರವಣಿಗೆಯ ಸಂದರ್ಭದಲ್ಲಿ ಉಪವಿಭಾಗದ ಅಧಿಕಾರಿ ಸಪ್ತಶ್ರೀ, ತಾಲೂಕು ದಂಡಾಧಿಕಾರಿ ಪವನ್ ಕುಮಾರ್, ಡಿವೈಎಸ್ಪಿ ವಿನಾಯಕ ಶೆಟ್ಟಿಗೆರೆ, ತಾಲೂಕು ಪಂಚಾಯಿತಿ ಇಒ ಸುದರ್ಶನ್, ನಗರಸಭೆ ಆಯುಕ್ತ ವಿಶ್ವೇಶ್ವರಯ್ಯ ಬದರಗಡೆ, ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್, ಬಿಜೆಪಿಯ ಮುಖಂಡ ಲೋಕೇಶ್ವರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಡೇನೂರು ಕಾಂತರಾಜು, ಶಾಲಾ ವ್ಯವಸ್ಥಾಪಕರಾದ ಡಾಕ್ಟರ್ ಕೇಶವಕುಮಾರ್, ಶಾಲಾ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಬಿಡಿ ಬಿಡಿ, ಕೊಡು ಕೊಡು ಮೇಡಮ್ ಬರ್ಕೊಡು.
ಸೈಡ್ ಬನ್ನಿ, ಸೈಡ್ ಬನ್ನಿ ಸರ್. ಮೀಡಿಯಾ ಮೀಡಿಯಾ ಕಾಪರೇಟ್ ಮಾಡಿ. ಒಂದು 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 ನಿಮಿಷ ಸರಿ ಸರಿ ಸರ್ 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 ಹಾಗೆ ಮೇಡಮ್
ಅಣ್ಣ, ಈ ಕಡೆ ಬಾರಣ್ಣ ನೀನು.
ಪ್ರಕಾಶ್ ಪ್ರಕಾಶ್ ಸುಮ್ಮನೆ ಚೂರು ಸೈಡ್.
बोलो भारत माता की।
ಜನತೆಗೆ ಎಲ್ಲರಿಗೂ ನಾವು ಮಾಡ್ತಿರ್ತಕ್ಕಂಥ ಕಾರ್ಯ ನೋಡ್ಕೊಂಡು ಇನ್ನು ನಾಲ್ಕು ಜನ ಮಾಡ್ರಿ, ಇಂಥ ಹೆಲ್ಪನ್ನ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ.
ಮನೆ ಮಗಳು ಇವತ್ತು ಶಾಶ್ವತವಾಗಿ ನಮ್ಮ ಜೊತೆನೇ ಇದ್ದಾಳೆ, ಆ, ದೈಹಿಕವಾಗಿ ನಮ್ಮ ಜೊತೆ ಇಲ್ಲ. ಮತ್ತೆ ಈ ಸಂದರ್ಭದಲ್ಲಿ ಅವ್ರ ಪೋಷಕರು ನಾವು ಎಷ್ಟು ಹೊಗಳಿದ್ರು ನಾವು ಕಮ್ಮಿನೇ. ಯಾಕೆ ಅಂದ್ರೆ ಒಂದು ಉಗುರು ಕಟ್ ಮಾಡ್ಬೇಕಾದ್ರೆ ನೂರು ಸತಿ ಯೋಚನೆ ಮಾಡ್ತೀವಿ. ಆ, ಮಗುವಿನ ಅಂಗಾಂಗ ದಾನ ಕೊಡಬೇಕಾದ್ರೆ ಅವ್ರ ತ್ಯಾಗ ಮತ್ತೆ ಅವರ ದೃಢ ನಿರ್ಧಾರ. ಈ ಸಂದರ್ಭದಲ್ಲಿ ಒಂದ್ ಕಡೆ ಮಗುನು ಕಳ್ಕೊಂಡಿದೀವಿ, ಒಂದ್ ಕಡೆ ಆ, ಈ ಸಮಸ್ಯೆನಲ್ಲಿದ್ದಾಗ ಆ ತೀರ್ಮಾನ ತಗೊಂಡು ಇನಿಷಿಯೇಟ್ ಆಗಿ ತಗೊಂಡು ನಮ್ಮ ಮಗು ಚಂದನ ಹತ್ತಾರು ಜನ ಆರೇಳು ಜನ ಮಕ್ಕಳು ಬಾಗಳಲ್ಲಿ ಬೆಳಕಾಗಿ ಬೆಳೀತಾ ಇದ್ದಾಳೆ. ಅವಳು ಬೆಳೀತಾಳೆ, ಇನ್ನೂ ಚೆನ್ನಾಗಿ ಬೆಳೀತಾಳೆ. ಅವಳ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರ್ತದೆ. ಆ ಮಗು ನಮ್ಮ ಮನೆ ಮಗಳು, ಅವಳು ಯಾರು ಅವರಲ್ಲ, ಅವಳು ನಮ್ಮ ಶಿರಸಿ ವಿವೇಕಾನಂದ ಶಾಲೆ ಎಲ್ಲ ಪೋಷಕ ಕಲ್ಪತರು ನಾಡಿನ ತಿಪಟೂರು ಜನತೆ ಮಗಳು ಅವಳು. ಅವಳು ನಮ್ಮ ಮನೆ ಮಗಳು ಇವತ್ತು ನಮ್ಮ ಶಾಲೆ, ಅದಕ್ಕೆ ಸೂತ್ಕು ಛಾಯೆ ಇವತ್ತು ನಮ್ಮ ಮನೇಲಿ. ನಾವು ಕೂಡ ಮೂರು ದಿವಸ ಮೌನಾಚರಣೆಯಲ್ಲೇ ಇರ್ತೀವಿ. ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಮತ್ತೊಂದು ಏನೂ ಕೂಡ ನಾವು ಮಾಡೋದಿಲ್ಲ. ನಾವು ಕೂಡ ಶಾಲೆ ನಡೆಸಿದ್ರು ಕೂಡ ಮೌನವಾಗಿರ್ತೇವೆ. ಮೌನ ರೀತಿನಲ್ಲಿ ಆ ಮಗುವಿಗೆ ನಾವು ಕೊಡುವಂತ ಗೌರವನ ಕೊಡ್ತೇವೆ. ಸೊ ನಾನು ಹೇಳೋದು ಎಲ್ರಿಗೂ ಅಷ್ಟೇನೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ನೀವುಗಳು ಹೆಲ್ಮೆಟ್ ಹಾಕೊಂಡು ಓಡಾಡಿ. ರಸ್ತೆ ಆ, ಮನೆಯಿಂದ ಕಳಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ಕೊಟ್ಟು ಕಳಿಸಿ ಮಕ್ಕಳಿಗೆ. ಯಾಕಂದ್ರೆ ಇವತ್ತು ಮಕ್ಕಳು ನಿಮ್ಮ ಮಾತುಗಳು ಕೇಳಲ್ಲ. ಸೈಕಲಲ್ಲಿ ಕಳ್ಸಿದ್ರು ಕೂಡ ಸೈಕಲ್ ಹೆಲ್ಮೆಟ್ ಬರ್ತದೆ, ಆ ಸೈಕಲ್ ಹೆಲ್ಮೆಟ್ಗಳನ್ನ ಹಾಕಿ ಕಳಿಸಿ. ನಾವು ಕೂಡ ಜಿಲ್ಲಾಡಳಿತದ ಜೊತೆ, ತಾಲೂಕು ಆಡಳಿತದ ಜೊತೆ, ರಾಜ್ಯಾಡಳಿತದ ಜೊತೆ ಈ ರೋಡ್ನ ಅಗಲೀಕರಣ ಮತ್ತೆ ಹಂಸು ಇದ್ರ ಬಗ್ಗೆ ಹೋರಾಟ ಶುರು ಮಾಡಿದೀವಿ. ಆಗುತ್ತೆ, ಖಂಡಿತ ಆಗುತ್ತೆ. ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸರ್ ಕೂಡ ಇದ್ದಾರೆ, ಅವರು ಕೂಡ ಬೆಳಗ್ಗೆ ಸುಮಾರು ಸರಿ ಓಡಾಡಿದ್ದಾರೆ. ಇದಕ್ಕೆ ಇದರ ಹಿಂದೆ ನಮ್ಮ ತಹಸೀಲ್ದಾರು, ಎ ಸಿ ಮೇಡಮ್, ಹಲವಾರು ನಾಯಕರು ಕೂಡ ಓಡಾಡ್ತಿದ್ದಾರೆ. ಇದರಿಂದ ಹಾಗೆ ಆಗುತ್ತೆ. ಬಟ್ ಈ ದುರಂತ ಆಗಕ್ಕಿಂತ ಮುಂಚೆ ಆಗಿದ್ರೆ ತುಂಬಾ ನಮ್ಗೆ ನಮ್ಮ ಚಂದ್ರನು ನಮ್ಮ ಜೊತೆ ಇರೋಳು. ಆ, ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ಇನ್ನ ನಮ್ಮ ಉಳಿದಿರೋ ಮಕ್ಕಳನ್ನೆಲ್ಲ ನಾವು ಉಳಿಸ್ಕೋಬೇಕಾಗ್ತದೆ. ಆ, ಈ ವಿಚಾರದಲ್ಲಿ ಚಂದನ ತಂದೆ ತಾಯಿಗಳಿಗೆ ನಾನು ನಿಜವಾಗ್ಲೂ ಎಷ್ಟು ಆಭಾರಿ ಹೇಳಿದ್ರು. ನಿಜವಾಗ್ಲೂ ವಸಂತಣ್ಣವ್ರಿಗೂ ದಿವ್ಯಾಕವ್ರಿಗೆ ಈ ಸಮಯದಲ್ಲಿ ನಾವು ನಿಜವಾಗ್ಲೂ ನಾವೆಲ್ಲ ಅಪ್ರಿಷಿಯೇಟ್ ಮಾಡ್ಬೇಕು ಅವ್ರಿಗೆ. ಆ ತ್ಯಾಗ ಮಾಡಿದ್ದಾರೆ. ಆ, ಎರಡು ನಿಮಿಷ ಅಂಗಾಂಗ ದಾನದಿಂದ ಮಹತ್ವದ ಕೊಡ್ತೇನೆ.
ಸೊ ಇಂದಿನ ಈ ಆ, ಏನು ಈ ವಿಷಾದನೀಯ ಸಂಗತಿಯಾಗಿರುತ್ತೆ ಇವತ್ತು. ಆ, ಇವತ್ತು ಊರಷ್ಟು ಏಳನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಬಾಲಕಿಯ ಒಂದು ಮರಣ, ಚಂದನ ಅಂತ ಅಂದ್ಬಿಟ್ಟು ಚಂದನ ಅಂತ ಅವರು ಮೊನ್ನೆ ನಡೆದಂತ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿರ್ತಾರೆ. ಸೊ ಅದ್ರ ಅದ್ರ ಬಗ್ಗೆ ಇವತ್ತು ಮಾನ್ಯ ಉಪ ಜಿಲ್ಲಾಡಳಿತ ಸಪ್ತಶ್ರೀ ಮೇಡಮ್ ಅವರು ತಮಗೆ ಒಂದು ಮೀಡಿಯಾ ಬ್ರೀಫಿಂಗ್ ಸಂಗತಿಗಳನ್ನ ತಿಳಿಸಿ.
ಏಳನೇ ತರಗತಿ ಓದ್ತಿರೋ ಚಂದನ ಅಂತ ಮಗು ಸೈಕಲ್ ಓಡಿಸುವಂತ ಸಮಯದಲ್ಲಿ ಆಕ್ಸಿಡೆಂಟ್ ಆಗಿ ಮಗುದು ಡೆತ್ ಆಗಿದೆ. ಸೊ ಇದಕ್ಕೆ ನಾವು ಮೊದಲನೇದಾಗಿ ಇದು ಎಲ್ಲರಿಗೂ ದುಃಖಕರವಾದ ಒಂದು ಸಂಗತಿ. ನಾನು ಎಲ್ಲ ಪೇರೆಂಟ್ಸ್ ಅಲ್ಲಿ ರಿಕ್ವೆಸ್ಟ್ ಮಾಡೋದು ಏನಂದ್ರೆ, ಮಕ್ಕಳಿಗೆ ಸರಿಯಾದ ಟ್ರೈನಿಂಗ್ ಕೊಟ್ಟು ಮಕ್ಕಳನ್ನ ಸೈಕಲ್ಸ್ ಆಗ್ಲಿ ಮತ್ತೊಂದು ಕೊಡೋದನ್ನ ಮಾಡಿ. ಮತ್ತೆ ಶಾಲೆಗಳಲ್ಲೂ ಅಷ್ಟೇ, ವಿತೌಟ್ ಪೇರೆಂಟ್ ಕನ್ಸೆಂಟ್ ಮಕ್ಕಳನ್ನ ಸೈಕಲ್ ಓಡಿಸೋದಿಕ್ಕೆ ಅಲೋ ಮಾಡಬೇಡಿ ಒಂದು. ಆಮೇಲೆ ಮಕ್ಕಳಿಗೆ ಮತ್ತೆ ಎಲ್ಲ ಶಾಲಾ ವ್ಯಾಪ್ತಿ ಎಲ್ಲಿ ಆ, ಗಾಡಿಗಳು ಜಾಸ್ತಿ ಓಡಾಡ್ತವೆ ಅಂತ ಕಡೆ ಶಾಲಾ ಮುಖ್ಯಸ್ಥರೇ ಮುಂದೆ ಬಂದು ಅಲ್ಲಿ ಒಂದು ಬೋರ್ಡ್ ಹಾಕೋದಾಗ್ಲಿ, ನಮ್ಮ ಕಡೆಯಿಂದನೂ ಸರ್ಕಾರದಿಂದನೂ ನಾವು ಐಡೆಂಟಿಫೈ ಮಾಡಿ ಮಾಡ್ತೀವಿ. ಅದು ಒಂದು ಶಾಲಾ ವ್ಯಾಪ್ತಿ ಒಳಪಡುತ್ತದೆ ಇದು. ಹಾಗಾಗಿ ಇಲ್ಲಿ ವಾಹನಗಳನ್ನು ಕಡ್ಡಾಯವಾಗಿ ನಿಧಾನವಾಗಿ ಚಲಿಸಬೇಕು ಅಂತ. ಮತ್ತೆ ಇನ್ನೊಂದು ಸೇಫ್ ಮೆಷರ್ ಸೇಫ್ಟಿ ಮೆಷರ್ಸ್ನ ನಾವು ಕೈಗೊಳ್ತೇವೆ. ಹಾಗೆ ಶಾಲಾ ಮುಖ್ಯಸ್ಥರು ಕೂಡ ಈ ಒಂದು ಸೇಫ್ಟಿ ಮೆಷರ್ಸ್ನ ಮಾಡಿ. ಇದು ಒಂದು ಮಗು ಕಳ್ಕೊಂಡಿರೋದಲ್ಲ, it's very painful. ಇದು ಮಗು ಕಳ್ಕೊಂಡಿರುವಂಥದ್ದು ಪೋಷಕರಿಗಾಗ್ಲಿ ನಮಗಾಗ್ಲಿ. ಹದಿಮೂರು ವರ್ಷದ ಒಂದು ಮಗುದು ಡೆತ್ ಈ ಥರದಲ್ಲಿ ಆಗಿರೋದು ಬಹಳ ಆ, ನೋ ನೋವು ಉಂಟು ಮಾಡುವಂತ ಒಂದು ಸಂಗತಿ. ಅದು ಅದು ಮಧ್ಯದಲ್ಲೂ ತಂದೆ ತಾಯಿಗಳಿಗೆ ಒಂದು ಆ, ಏನು ಅವ್ರು ಮಾಡಿರೋವಂಥದ್ದಂದ್ರೆ, ಆ ಮಗುದು ಆರ್ಗನ್ಸ್ನ ಡೊನೇಟ್ ಮಾಡಿದ್ದಾರೆ ತಂದೆ ತಾಯಿಗಳು. ಅಂದ್ರೆ ಆ, ಅದು ಕೂಡ ಈ ವಿಷಯದಲ್ಲಿ ನಮ್ಮ ಡಾಕ್ಟರ್ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ.
ಎಲ್ಲರಿಗೂ.